Yes so ವೀಕ್ಷಕರೇ, ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಪ್ರೋಮೋ ಅಂತೂ ಎಕ್ಸಲೆಂಟ್ ಆಗಿದೆ.
ಅಶ್ವಿನಿ ಅವ್ರಿಗೆ ಡೌರಾಣಿ
ಡೌರಾಣಿ ಡೌರಾಣಿ ಕೊಟ್ಟಿದ್ದೀನಿ.
ಪ್ರತಿಯೊಬ್ಬರು ಕೂಡ ಹತ್ತಿ ಉರಿತಿದೆ ಬೆಂಕಿ ಅಂತ ಚೆನ್ನಾಗಿ ಉರಿತಿದೆ ಅಂತಾನೆ ಹೇಳ್ಬೋದು.
ಜಗಳ ಆದ್ಮೇಲೆ ಅದನ್ನ ವಿಧ ವಿಧವಾಗಿ ಸ್ವಲ್ಪ ಡೌ ಮಾಡ್ಕೊಂಡು ಹೇಳ್ತಾರೆ.
ಬೇಡದೇ ಇರೋ ವಿಷಯಕ್ಕೆಲ್ಲ ಮಧ್ಯ ಮಧ್ಯೆ ಮಧ್ಯ ಮಧ್ಯೆ ಎಂಟ್ರಿ ಕೊಡ್ತಾನೆ, ಅವ್ರಿಗೂ ಅದಕ್ಕೂ ಸಂಬಂಧನೇ ಇರಲ್ಲ.
ಎಸ್ ಸೊ ವೀಕ್ಷಕರೇ, ಪ್ರೋಮೋ ನೋಡಿದ್ರಲ್ಲ, ಪ್ರೋಮೋ ಅಂತೂ ಎಕ್ಸಲೆಂಟ್ ಆಗಿದೆ. ಬೆಳಿಗ್ಗೆ ಇಲ್ಲಿ ಪ್ರೋಮೋ ಬಿಟ್ಟಿದ್ರಲ್ಲ, ಅದು ನಗನಗತಾ ಇರೋ ಒಂದು ಕಾಮಿಡಿಯಾಗಿ ಇತ್ತು. ರಕ್ಷಿತ್ ಅವರು ಸಿಕ್ಕಾಪಟ್ಟೆ ಕಾಮಿಡಿ ಮಾಡ್ತಿದ್ರು ಅಂತ ಗೊತ್ತಾಯ್ತು. ಈಗ ಸ್ವಲ್ಪ ಕಾಮಿಡಿ ಆದ್ಮೇಲೆ ಸೀರಿಯಸ್ ಬಂದೇ ಬರ್ತಾರೆ. ನಿನ್ನೆ ಕಿಚ್ಚನ ಪಂಚಾಯತಿಲಿ ಎಲ್ರಿಗೂ ಕೂಡ ಕ್ಲಾಸ್ ಆಯ್ತು. ಬಟ್ ಇವಾಗ ಪ್ರತಿ ಸೀಸನ್ ಕೂಡ ಈ ರೀತಿಯಾದ ಒಂದು ಕಾನ್ಸೆಪ್ಟ್ ಇದ್ದೇ ಇರುತ್ತೆ. ಈಗ ಬಿಗ್ ಬಾಸ್ ಮನೆಯಲ್ಲಿ ಯಾರು ಕುತಂತ್ರಿ, ಮತ್ತೆ ಅಲ್ಲಿ ಯಾರು ಡೌರಾಣಿ, ಮತ್ತೆ ಬೇಜವಾಬ್ದಾರಿ, ಮತ್ತೆ ಇವಾಗ ಬಕೆಟ್ ಹಿಡಿಯೋ ಕೆಲಸ ಮಾಡ್ತಾರೆ ಅಂತ ಅಂದ್ಬಿಟ್ಟು ಹೇಳ್ತಾರಲ್ಲ, ಆ ರೀತಿಯಾಗಿ ಸ್ವಲ್ಪ ಕಿರೀಟಗಳು ಇದೆ. ಇವಾಗ ಕಿರೀಟಗಳು ಯಾರ್ಯಾರಿಗೆ ಯಾವ್ದ್ಯಾವ್ದು ಸೂಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಹೇಳಬೇಕು ಅಂತ ಅಂದ್ಬಿಟ್ಟು ಈಗ ಕಿಚ್ಚ ಸುದೀಪ್ ಅವರು ಹೇಳಿದ್ದಾರೆ. ಪ್ರತಿಯೊಬ್ಬರು ಕೂಡ ಇಲ್ಲಿ ಬಿಗ್ ಬಾಸ್ ಮನೆಯಲ್ಲೇ ಯಾರ್ಯಾರು ಯಾರ್ಯಾರನ್ನ ಎಷ್ಟು ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಅಂದ್ಬಿಟ್ಟು ಈ ಒಂದು ಕಿರೀಟದಲ್ಲೇ ಇಲ್ಲಿ ಗೊತ್ತಾಗ್ತದೆ. ಈಗ ಆಲ್ಮೋಸ್ಟ್ ಬಿಗ್ ಬಾಸ್ ಮನೆಯಲ್ಲಿ ಈಗ ಡೌರಾಣಿಗಳ ಕಾಟ ಶುರುವಾಗಿದೆ ಅಂತಾನೆ ಹೇಳ್ಬೋದು. ಏನಕ್ಕೆ ಅಂತಂದ್ರೆ ಈಗ ಸುದಿ ಅವರಿಗೆ ಬೇಜವಾಬ್ದಾರಿಯಿಂದ ಇಲ್ಲಿ ಆಟ ಆಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಈಗ ಧನುಷ್ ಅವರು ಒಂದು ಕಿರೀಟ ಕೊಟ್ಟರು. ಆ ನಂತರ ಇಲ್ಲಿ ಕಾವ್ಯ ಅವರು ಸಿಂಪತಿ ಕ್ರಿಯೇಟ್ ಮಾಡ್ಕೊಂತಾರೆ ಅಂತ ಅಂದ್ಬಿಟ್ಟು ಇಲ್ಲಿ ಅಶ್ವಿನಿ ಗೌಡ ಅವರು ಹೇಳ್ತಿದ್ದಾರೆ. ಆಲ್ಮೋಸ್ಟು ಇಲ್ಲಿ ಅಶ್ವಿನಿ ಗೌಡ ಅವರು ಹೇಳಿದ್ದು ಸರಿಯಲ್ಲ ಅಂತ ಅಂದ್ಬಿಟ್ಟು ಅನ್ಸುತ್ತೆ. ಏನಕ್ಕೆ ಅಂತಂದ್ರೆ ಸಿಂಪತಿ ಕಾರ್ಡ್ನ ಇಲ್ಲಿ ಪ್ಲೇ ಮಾಡ್ತಾನೆ ಇಲ್ಲ ಆಲ್ಮೋಸ್ಟು. ಅಂದ್ರೆ ಕಾವ್ಯ ಅವರು ಗಿಲ್ಲಿ ಜೊತೆ ಆರಾಮಾಗಿ ಕಾಮಿಡಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಬಟ್ ಸಿಂಪತಿ ಕಾರ್ಡ್ನ ಇಲ್ಲಿ ಎಲ್ಲಿ ಪ್ಲೇ ಮಾಡ್ತಾ ಇದಾರೆ ಅಂತಾನೆ ಗೊತ್ತಿಲ್ಲ. ಅವ್ರು ಹೇಳಿದೊಂದು ರೀಸನ್ ಸರಿ ಇಲ್ಲ ಅಂತ ಅನ್ಸುತ್ತೆ. ಅಂದ್ರೆ ಡೌ ಮಾಡ್ಕೊಂಡು ಓಡಾಡ್ತಾ ಇದ್ದಾರೆ. ಡೌರಾಣಿ ಯಾರು ಅಂತಂದ್ರೆ ಇಲ್ಲಿ ಕಾವ್ಯ ಅವರು ಅಂತಂದ್ಬಿಟ್ಟು ಇಲ್ಲಿ ಅಶ್ವಿನಿ ಗೌಡ ಅವರು ಹೇಳಿದ್ದಾರೆ. ಮತ್ತೆ ಇಲ್ಲಿ ಅಶ್ವಿನಿ ಗೌಡ ಅವ್ರಿಗೆ ಅಶ್ವಿನಿ ಅವರು ಮತ್ತೆ ಸ್ಪಂದನ ಅವರು ಅವರು ಕೂಡ ಇಲ್ಲಿ ಕಿರೀಟನ ಇಟ್ಟಿದ್ದಾರೆ. ಇಲ್ಲಿ ಡೌರಾಣಿ ಯಾರಪ್ಪ ಅಂತಂದ್ರೆ ಅಶ್ವಿನಿ ಗೌಡ ಅವರು ಅಂತಂದ್ಬಿಟ್ಟು ಹೇಳ್ತಿದ್ದಾರೆ. ಸ್ಪಂದನ ಅವರು ಕೂಡ ಇಲ್ಲಿ ಕರೆಕ್ಟಾಗಿ ಮಾತಾಡಿದ್ರು. ಮತ್ತೆ ಅಶ್ವಿನಿ ಅವರು, ಅಶ್ವಿನಿ ಗೌಡ ಅವ್ರಿಗೆ ಅಶ್ವಿನಿ ಅವರು ಆಲ್ಮೋಸ್ಟ್ ಒಂದೇ ಹೆಸರಿದ್ರೆ ಸ್ವಲ್ಪ ಇಲ್ಲಿ ಕನ್ಫ್ಯೂಸ್ ಆಗುತ್ತಲ್ಲ, ಅದಕ್ಕೋಸ್ಕರನೇ ಇಲ್ಲಿ ಎರಡು ಸತಿ ಹೇಳಿದ್ದು. ಇಲ್ಲಿ ವಿಧ ವಿಧವಾಗಿ ಡೌ ಮಾಡ್ಕೊಂಡು ಹೇಳ್ತಾರೆ ಅಂತಂದ್ಬಿಟ್ಟು ಸ್ಪಂದನ ಅವರು ಹೇಳಿದ್ರು. ಆಲ್ಮೋಸ್ಟ್ ಬಿಗ್ ಬಾಸ್ ಮನೆಯಲ್ಲಿ ಸ್ವಲ್ಪ ಡಲ್ಲಾಗಿ ಕಾಣಿಸ್ತಿದೆ ಯಾರಪ್ಪ ಅಂತಂದ್ರೆ ಸ್ಪಂದನ ಅವರು. ಆಲ್ಮೋಸ್ಟ್ ಇವಾಗ ವೋಟಿಂಗ್ ಅಲ್ಲಿ ಹೋದ್ರು ಅಂತಂತ ಅಂದ್ರೆ ಇಲ್ಲಿ ಸ್ಪಂದನ ಅವರು ತುಂಬಾ ಚೆನ್ನಾಗಿ ಅವರು ವೋಟ್ ಬಿದ್ದೇ ಬೀಳುತ್ತೆ. ಬಟ್ ಬಿಗ್ ಬಾಸ್ ಮನೆಯಲ್ಲಿ ಸ್ವಲ್ಪ ಕಾಣಿಸ್ಕೊಳ್ಳೋಕೆ ಅವ್ರಿಗೆ ಅವಕಾಶ ಸಿಕ್ಕಿಲ್ಲ. ಬಟ್ ಈ ಒಂದು ಪದ ಅವ್ರು ಏನ್ ಹೇಳಿದ್ರು, ಇಲ್ಲಿ ವಿಧ ವಿಧವಾಗಿ ಡೌ ಮಾಡ್ಕೊಂಡು ಇಲ್ಲಿ ಅಶ್ವಿನಿ ಗೌಡ ಅವರು ಹೇಳ್ತಾರೆ ಅಂತಂದ್ಬಿಟ್ಟು ಇಲ್ಲಿ ಹೇಳಿದ್ರು. ನಿಜವಾಗ್ಲೂ ಕೂಡ ಏನಾದ್ರೂ ಒಂದು ಟಾಪಿಕ್ ಕೊಟ್ರೆ ಅದನ್ನ ವಿಧ ವಿಧವಾಗಿ ತರತರವಾಗಿ ಇಲ್ಲಿ ಅಶ್ವಿನಿ ಗೌಡ ಅವರು ಹೇಳೇ ಹೇಳ್ತಾರೆ. ಮತ್ತೆ ಇಲ್ಲಿ ಗಿಲ್ಲಿ ಅವರಿಗೆ ಬೇಜವಾಬ್ದಾರಿ ಅಂತ ಅಂದ್ಬಿಟ್ಟು ಕಿರೀಟ ಕೊಟ್ಟಿದ್ದಾರೆ. ಸ್ವಲ್ಪ ಇಲ್ಲಿ ಅವರು ಲೇಸಿಯಾಗಿ ಆಡೋದ್ರಿಂದ ಇಲ್ಲಿ ಬೇಜವಾಬ್ದಾರಿ ಅಂತ ಕೊಟ್ಟಿದ್ದಾರೆ, ಅದು ಕೂಡ ಇಲ್ಲಿ ಓಕೆ ಅಂತ ಹೇಳ್ಬೋದು. ಮತ್ತೆ ಇಲ್ಲಿ ಬೇಡದೇ ಇರೋ ವಿಚಾರಕ್ಕೆ ಎಲ್ಲರ ಮಧ್ಯಾಹ್ನ ಕೂಡ ಇಲ್ಲಿ ಎಂಟ್ರಿ ಕೊಡ್ತಾರೆ ಅವರು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅದಕ್ಕೂ ಅವ್ರಿಗೂ ಸಂಬಂಧನೇ ಇರಲ್ಲ, ಆದ್ರೂ ಕೂಡ ಇಲ್ಲಿ ಅಶ್ವಿನಿ ಗೌಡ ಅವರು ಎಂಟ್ರಿ ಕೊಡ್ತಾರೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅಂದ್ರೆ ಡೌ ಮಾಡ್ಕೊಂಡು ಎಂಟ್ರಿ ಕೊಡ್ತಾರೆ ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ಗಿಲ್ಲಿ ಅವರು ಹೇಳಿದ್ರು. ಗಿಲ್ಲಿ ಅವರು ಹಂಡ್ರೆಡ್ ಪರ್ಸೆಂಟ್ ಆಗಿ ಅಶ್ವಿನಿ ಗೌಡ ಅವ್ರಿಗೆ ಡೌರಾಣಿ ಯಾರು ಅಂತಂದ್ರೆ ಇಲ್ಲಿ ಅವ್ರಿಗೇನೆ ಇಲ್ಲಿ ಕಿರೀಟ ಕೊಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಅನ್ನಿಸ್ತದೆ.
ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಅತಿ ಹೆಚ್ಚಾಗಿ ಇಲ್ಲಿ ಡೌರಾಣಿ ಕಿರೀಟ ಬಂದಿರೋದು ಅಶ್ವಿನಿ ಗೌಡ ಅವ್ರಿಗೆ ಅಂತ ಇಲ್ಲಿ ಗೊತ್ತಾಗ್ತದೆ. ಪ್ರತಿಯೊಬ್ಬರಿಗೂ ಕೂಡ ಕಿರೀಟ ಬಂದೇ ಬಂದಿರುತ್ತೆ. ಅತಿ ಹೆಚ್ಚಾಗಿ ಇಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಇರೋ ಸ್ಪರ್ಧಿಗಳಲ್ಲಿ ಹದಿನೇಳು ಹದಿನೇಳು ಜನ ಏನು ಕಂಟೆಸ್ಟೆಂಟ್ ಇದ್ದಾರೆ, ಇಲ್ಲಿ ಜಾಸ್ತಿ ಡೌ ಮಾಡೋದು ಯಾರಪ್ಪ ಅಂತಂದ್ರೆ ಅಶ್ವಿನಿ ಗೌಡ ಅವರು ಅಂತಾನೆ ಇಲ್ಲಿ ಹೇಳ್ತಿದ್ದಾರೆ. ಇಲ್ಲಿ ರಾಶಿಕಾ ಶೆಟ್ಟಿ ಅವರು ಕೂಡ ಇಲ್ಲಿ ಡೌರಾಣಿ ಅಂತ ಅಂದ್ಬಿಟ್ಟು ಅಶ್ವಿನಿ ಗೌಡ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಹೇಳೇ ಇಲ್ಲಿರ್ತಾರೆ. ಮತ್ತೆ ಅಶ್ವಿನಿ ಅವರು ಕೂಡ ಇಲ್ಲಿ ಅಶ್ವಿನಿ ಗೌಡ ಅವರಿಗೆ ಇಲ್ಲಿ ಹೇಳಿದ್ದಾರೆ. ಮಂಜು ಭಾಷಿಣಿ ಅವ್ರಿಗೆ ಕುತಂತ್ರಿ ಅಂತ ಅಂದ್ಬಿಟ್ಟು ಇಲ್ಲಿ ಕೊಟ್ಟಿದ್ದಾರೆ. ಇದು ಎಷ್ಟು ಸರಿನೋ ತಪ್ಪೋ ಗೊತ್ತಿಲ್ಲ, ಯಾರು ಕೊಟ್ಟಿದ್ದಾರೆ ಅಂತ ಇಲ್ಲಿ ನೋಡ್ಬೇಕಾಗತ್ತೆ. ಬಟ್ ಇಲ್ಲಿ ಅವ್ರಿಗೆ ಕುತಂತ್ರಿ ಅನ್ನೋ ಒಂದು ಕಿರೀಟ ಅಂತೂ ಇಲ್ಲಿ ಸಿಕ್ಕಿದೆ. ಇದ್ರ ಜೊತೆಗೆ ಇಲ್ಲಿ ಮಂಜು ಭಾಷಿಣಿಯವರು ಒಂದು ವರ್ಡ್ ಹೇಳ್ತಾರೆ ಅಶ್ವಿನಿ ಗೌಡ ಅವ್ರ ಬಗ್ಗೆ. ಇಲ್ಲಿ ನಾವು ಅನ್ನೋದು ಯಾವಾಗ್ಲೂ ಕೂಡ ನಮ್ಮ ತಲೆಯಲ್ಲಿ ಇರುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾರೆ, ಆದ್ರೆ ಅವ್ರ ಮನಸ್ಸಲ್ಲಿ ಯಾವುದೂ ಕೂಡ ಆ ರೀತಿಯಾಗಿ ಇಲ್ಲ, ನಾನು ಅನ್ನೋದೇ ಅವ್ರ ಮನಸ್ಸಲ್ಲಿ ಇರೋದು, ಅವ್ರ ತಲೆಯಲ್ಲಿ ಇರೋದು ಅಂತ ಅಂದ್ಬಿಟ್ಟು ಇಲ್ಲಿ ಹೇಳಿದ್ರು. ಇಲ್ಲಿ ನಿಜವಾಗ್ಲೂ ಕೂಡ ಅಶ್ವಿನಿ ಗೌಡ ಅವರು ಬಾಯಿ ಮಾತಿಗೆ ಇಲ್ಲಿ ನಾವು ನಾವು ಅಂತ ಅಂದ್ಬಿಟ್ಟು ಅಂದ್ರೆ ಎಲ್ರು ಅಂತ ಅಂದ್ಬಿಟ್ಟು ಇಲ್ಲಿ ಮಾತಾಡ್ತಾರೆ, ಬಟ್ ಅವ್ರ ತಲೆಯಲ್ಲಿ ನಾನು ಅನ್ನೋದು ಇದೆ ಅಂತ ಅಂದ್ಬಿಟ್ಟು ಡೈರೆಕ್ಟ್ ಆಗಿ ಇಲ್ಲಿ ಮಂಜು ಭಾಷಿಣಿ ಅವರು ಹೇಳಿದ್ರು. ಆದ್ರೆ ಇಲ್ಲಿ ಅವ್ರಿಗೆ ಯಾರು ಕುತಂತ್ರಿ ಅಂತ ಕೊಟ್ಟಿದ್ದಾರೋ ಕಿರೀಟ ಗೊತ್ತಿಲ್ಲ. ಇದು ಒಂದ್ ಸ್ವಲ್ಪ ಬೇಜಾರಾಗುತ್ತೆ, ಯಾಕೆಂದ್ರೆ ಕುತಂತ್ರಿ ಕೆಲಸ ಏನೂ ಮಾಡಿಲ್ಲ. ಕುತಂತ್ರಿ ಅನ್ನೋದು ಇಲ್ಲಿ ಅಶ್ವಿನಿ ಗೌಡ ಅವ್ರಿಗೆ ಕೊಟ್ಟಿದ್ರು ಕೂಡ ಚೆನ್ನಾಗಿರೋದು, ಬಟ್ ಯಾರು ಕೂಡ ಧೈರ್ಯ ಮಾಡಿಲ್ಲ. ಕಳೆದ ಸೀಸನ್ ನೀವು ನೋಡ್ಬೋದು, ಇಲ್ಲಿ ಚೈತ್ರ ಕುಂದಾಪುರ ಅವ್ರ ಹತ್ರ ಸ್ವಲ್ಪ ಜನ ಇಲ್ಲಿ ಬೇ ಕಂಟೆಸ್ಟೆಂಟ್ಗಳೇ ಸ್ವಲ್ಪ ಎದುರ್ಕೊಂತಿದ್ರು. ಅದೇ ರೀತಿ ಇಲ್ಲಿ ಅಶ್ವಿನಿ ಗೌಡ ಅವರು ಕಾಣಿಸ್ಕೊಂತಿದ್ರೆ ಆಲ್ಮೋಸ್ಟ್ ಇಲ್ಲಿ ಮಾತುಗಳಿದ್ರೆ ಅವ್ರ ಹತ್ರ ಗೆಲ್ಲಕ್ ಆಗಲ್ಲ ಅನ್ನೋ ಕಾರಣ ಇದೆ ಏನೋ ಗೊತ್ತಿಲ್ಲ. ಆದ್ರೆ ಇವಾಗ ಕಿರೀಟ ಅಂತೂ ಕೂಡ ಎಲ್ರಿಗೂ ಬಂದಿದೆ. ಬಟ್ ಎಲ್ಲರೂ ಕೂಡ ಅತಿ ಹೆಚ್ಚಾಗಿ ಯೂಸ್ ಮಾಡಿರೋ ಕಿರೀಟ ಯಾವುದು ಅಂತಂದ್ರೆ ಡೌ ರಾಣಿ ಅನ್ನೋ ಕಿರೀಟಗಳು ಇವಾಗ ಬಿಗ್ ಬಾಸ್ ಮನೆಯಲ್ಲಿ ಸ್ಟಾರ್ಟ್ ಆಗಿದೆ. ಮತ್ತೆ ಇಲ್ಲಿ ಬೇಜವಾಬ್ದಾರಿ ಅಂತ ಕೂಡ ಇಲ್ಲಿ ಸ್ಟಾರ್ಟ್ ಆಗಿದೆ, ಕುತಂತ್ರಿ ಅನ್ನೋದು ಕೂಡ ಇಲ್ಲಿ ಸ್ಟಾರ್ಟ್ ಆಗಿದೆ. ಲಾಸ್ಟ್ ಟೈಮ್ ಇಲ್ಲಿ ಬಕೀಟ್ ರಾಣಿ ಅಂತಂದ್ಬಿಟ್ಟು ಮೋಕ್ಷಿತ್ ಅವ್ರಿಗೆ ಮಂಜು ಅವ್ರು ಕೊಟ್ಟಾಗ ಇಲ್ಲಿ ಸಿಕ್ಕಾಪಟ್ಟೆ ಸ್ವಲ್ಪ ಅವ್ರು ಬೇಜಾರು ಮಾಡ್ಕೊಂಡು ಹತ್ತಿದ್ರು, ನಾನು ಬಕೀಟ್ ರಾಣಿ ಅಲ್ಲ ಅಂತಂದ್ಬಿಟ್ಟು. ಈಗ ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ಆಗಿ ಬೆಂಕಿ ಹತ್ತಿರುತ್ತೆ ಅಶ್ವಿನಿ ಗೌಡ ಅವ್ರಿಗೆ. ಯಾರ್ಯಾರಿಗೆ ಯಾವ್ಯಾವ ರೀತಿಲಿ ಟಾಂಗ್ ಕೊಡ್ತಾರೆ, ಯಾವ ರೀತಿ ಮಾತಾಡ್ತಾರೆ ಅಂತ ಕೂಡ ಇಲ್ಲಿ ನೋಡ್ಬೇಕಿದೆ. ಯಾಕಂತಂದ್ರೆ ನಿನ್ನೆ ಇಲ್ಲಿ ಕಾಕ್ರೋಚ್ ಸುಧಿಯವರು ಬರೀ ಆ ಯಮ್ಮ ಅಂತ ಮಾತಾಡಿಕೆನೆ ಆ ರೀತಿಯಾಗಿ ನನಗೆ ಪದ ಬಳಕೆ ಮಾಡಬೇಡಿ ಅಂತಂದ್ಬಿಟ್ಟು ಅಂತ ಹೇಳಿದ್ರು. ಯಮ್ಮ ಅನ್ನೋ ಪದದಲ್ಲಿ ಏನು ಕೂಡ ಇಲ್ಲಿ ಅಂತ ಒಂದು ದೊಡ್ಡ ಮಿಸ್ಟೇಕ್ ಅಂತೂ ಇಲ್ಲ, ಯಮ್ಮ ಗಿಮ್ಮ ಅಂತ ಅಂದ್ಬಿಟ್ಟು ಮಾತಾಡ್ಬೋದು, ಬಟ್ ಮೇಡಮ್ ಅಂತಾನೆ ಕರಿಬೇಕು ಅಂತ ಅಂದ್ಬಿಟ್ಟು ಇಲ್ಲಿ ಅವ್ರು ಹೇಳಿದ್ರು. ಇಲ್ಲಾಂತಂದ್ರೆ ಅಶ್ವಿನಿ ಗೌಡ ಅವರು ಅಂತಂದ್ಬಿಟ್ಟು ಕರೀರಿ ಅಂತ ಅಂದ್ಬಿಟ್ಟು ಹೇಳಿದ್ರು. ಸದ್ಯ ಈಗ ಡೌರಾಣಿ ಅಂತ ಅಂದ್ಬಿಟ್ಟು ಸ್ವಲ್ಪ ಜನ ಸ್ಪರ್ಧಿಗಳು ಇಲ್ಲಿ ಹೇಳಿದ್ದಾರೆ. ಇನ್ನು ಯಾವ್ಯಾವ್ದು ಒಂದು ಕಿರೀಟ ಅವ್ರಿಗೆ ಸಿಕ್ಕಿದೆ ಅಂತ ಕೂಡ ಇಲ್ಲಿ ನೋಡ್ಬೇಕಾಗಿದೆ. ಸೊ ವೀಕ್ಷಕರೇ, ಸದ್ಯ ಇವಾಗ ಬಿಟ್ಟಿರೋ ಪ್ರೋಮೋ ಅಂತೂ ಸಿಕ್ಕಾಪಟ್ಟೆ ಎಕ್ಸಲೆಂಟ್ ಆಗಿದೆ. ಬೆಳಗ್ಗೆ ಅಂತೂ ಫುಲ್ಲು ಕಾಮಿಡಿಯಾಗಿ ಹೋಗ್ತಿತ್ತು, ಇವಾಗ ಸ್ವಲ್ಪ ಟ್ರಾಜಿಡಿ ಕೂಡ ಇಲ್ಲಿ ಆಗಿದೆ. ಯಾಕಂದ್ರೆ ಕಾಮಿಡಿ ಆಗಿದ ತಕ್ಷಣ ಟ್ರಾಜಿಡಿ ಆಗ್ಲೇಬೇಕು. ಇವಾಗ ಎಲ್ಲರೂ ಕೂಡ ಸ್ವಲ್ಪ ಸೀರಿಯಸ್ ಆಗಿ ಈ ಒಂದು ಆಟನ ತಗೊಂತಿದ್ದಾರೆ ಅಂತ ಕೂಡ ಇಲ್ಲಿ ಗೊತ್ತಾಗ್ತದೆ. ಇದ್ರ ಜೊತೆಗೆ ಇಲ್ಲಿ ಇನ್ನೊಂದು ಖುಷಿ ವಿಚಾರ ಏನಪ್ಪಾ ಅಂತಂದ್ರೆ, ಕಳೆದ ಬಾರಿ ಬಿಗ್ ಬಾಸ್ ಸೀಸನ್ ಲೆವೆನ್ ಏನಿತ್ತು ಅದಕ್ಕಿಂತ ಅತಿ ಹೆಚ್ಚು ಟಿ ಆರ್ ಪಿ ಈ ಸತಿ ಬಿಗ್ ಬಾಸ್ ಸೀಸನ್ ಟ್ವೆಲ್ ತಗೊಂಡಿದೆ ಅಂತೆ. Twelve point two T R P ಬಂದಿದೆ ನಾರ ಇದು ಓಪನಿಂಗ್ ಅಲ್ಲಿ, ಮತ್ತೆ ನಾರ್ಮಲ್ ಡೇಸ್ ಅಲ್ಲಿ eight point two T R P ಬಂದಿದೆ. ಕಳೆದ ಸತಿಗಿಂತ ಈ ಸತಿ ಬಿಗ್ ಬಾಸ್ ತುಂಬಾನೇ ಇಲ್ಲಿ ನೋಡ್ತಾ ಇದ್ದಾರೆ. ಮತ್ತೆ ಇವಾಗ ಮೊನ್ನೆ ಅಷ್ಟೇ ಎರಡು ದಿವಸ ಇಲ್ಲಿ ಶೂಟಿಂಗ್ ನಡೆದಿರ್ಲಿಲ್ವಲ್ಲ, ಆ ಒಂದು ಟೈಮ್ ಏನಾಯ್ತು ಅದಾದ್ಮೇಲೂ ಕೂಡ ಇಲ್ಲಿ ಬಿಗ್ ಬಾಸ್ ನೋಡೋ ಸಂಖ್ಯೆ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ ಅಂತ ಕೂಡ ಇಲ್ಲಿ ಗೊತ್ತಾಗ್ತದೆ. ಮತ್ತೆ ಕಳೆದ ಬಾರಿಗಿಂತ ಈ ಬಾರಿ ಜಾಸ್ತಿ ಟಿ ಆರ್ ಪಿ ಬಂದಿರೋಕ್ಕೆ ಇಲ್ಲಿ ಎಲ್ಲರೂ ಕೂಡ ಬಿಗ್ ಬಾಸ್ ತಂಡದವರು ಮತ್ತೆ ಕಿಚ್ಚ ಸುದೀಪ್ ಅವರು ಕೂಡ ಇಲ್ಲಿ ಕೇಕ್ನ ಕಟ್ ಮಾಡಿದ್ದಾರೆ. ಎಲ್ಲರೂ ಕೂಡ ಇಲ್ಲಿ ಸಂಭ್ರಮ ಆಚರಣೆ ಕೂಡ ಇಲ್ಲಿ ಮಾಡಿದ್ದಾರೆ. ಯಾಕಂತಂದ್ರೆ ಸಿಕ್ಕಾಪಟ್ಟೆ ಇಲ್ಲಿ ಖುಷಿ ಆಗೇ ಆಗುತ್ತೆ. ಏನಕ್ಕೆ ಅಂತಂದ್ರೆ ಪ್ರತಿ ಸತಿ ಕೂಡ ಇಲ್ಲಿ ಟಿ ಆರ್ ಪಿ ಇರ್ಬೋದು, ಯಾವುದೇ ಒಂದು ಪ್ರೋಗ್ರಾಮ್ ತಗೊಂಡ್ರು ಕೂಡ ಸ್ವಲ್ಪ ಹೈಯಾಗಿ ಹೋಗೋದೇ ನೋಡ್ತಾರೆ. ಸ್ವಲ್ಪ ಬಿದ್ದೋಯ್ತು ಅಂತಂದ್ರೆ ಯಾರು ಕೂಡ ಇಲ್ಲಿ ನೋಡೋಕೆ ಹೋಗಲ್ಲ. ಇಲ್ಲಿ ಮೊದಲನೇ ವಾರ ಏನಿತ್ತು, ಗ್ರ್ಯಾಂಡ್ ಓಪನಿಂಗ್ ಆಗಿದ ತಕ್ಷಣ ಇಲ್ಲಿ twelve point two T R P ಸಿಕ್ಕಿದೆ. ಇವಾಗಂತೂ ಸಿಕ್ಕಾಪಟ್ಟೆ ಏಟ್ ಪಾಯಿಂಟ್ ಟೂ ನಾರ್ಮಲ್ ಡೇಸ್ ಎಲ್ಲ ಇಲ್ಲಿ ಬಂದಿದೆ. ಇನ್ನು ಇವಾಗ ಬಿಗ್ ಬಾಸ್ ನಿಲ್ಲುತ್ತೆ ಹಾಗೆ ಹೀಗೆ ಅಂತ ಹೇಳಿದ್ರಲ್ಲ, ಅದಾದ್ಮೇಲೆ ನೋಡೋರ್ ಸಂಖ್ಯೆ ಕೂಡ ಇಲ್ಲಿ ಜಾಸ್ತಿ ಆಗಿದೆ ಅಂತ ಅಂದ್ಬಿಟ್ಟು ಸದ್ಯ ಈಗ ಇನ್ಫಾರ್ಮೇಶನ್ ಸಿಗ್ತಿದೆ. ಎಲ್ಲರೂ ಕೂಡ ಖುಷಿಯಿಂದ ಇದ್ದೇ ಇರ್ತಾರೆ. ಅದರಲ್ಲೂ ನೀವು ನೋಡಿರ್ಬೋದು ಇವಾಗ ಏನೇನು ಟ್ವಿಸ್ಟ್ ಕೊಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಟ್ವಿಸ್ಟ್ ಮೇಲಂತೂ ಟ್ವಿಸ್ಟ್ ಬರ್ತಾನೆ ಇದೆ. ಆದರೆ ಈ ವಾರ ನಾಮಿನೇಷನ್ ಪ್ರಕ್ರಿಯೆ ಮುಗ್ದಿದೆ, ಬಟ್ ಎಲಿಮಿನೇಷನ್ ಇಲ್ಲ ಅಂತ ಅಂದ್ಬಿಟ್ಟು ಹೇಳಲಾಗ್ತಿತ್ತು. ಬಟ್ ಇದು ಎಷ್ಟು ನಿಜನೋ ಸುಳ್ಳೋ ಗೊತ್ತಿಲ್ಲ. ನಮಗೆ ಸಿಕ್ಕಿರೋ ಇನ್ಫಾರ್ಮೇಶನ್ ಪ್ರಕಾರ ಇಲ್ಲಿ ಮಂಜು ಭಾಷಿಣಿಯವರು ಮತ್ತೆ ರಾಶಿಕಾ ಶೆಟ್ಟಿಯವರು ಅವ್ರ ಜೊತೆ ಪೇರಿದಾರಲ್ಲ, ಜಂಟಿಗಳು ಇಲ್ಲಿ ಎಲಿಮಿನೇಟ್ ಆಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಇಲ್ಲಿ ನಾಮಿನೇಷನ್ ಆಗಿದೆ, ಎಲಿಮಿನೇಷನ್ ಇಲ್ಲ ಅಂತ ಹೇಳಿದ್ರು. ಎರಡು ದಿವಸ ಶೂಟಿಂಗ್ ಇರ್ಲಿಲ್ವಲ್ಲ, ಆ ಒಂದು ಕಾರಣಕ್ಕೆ ಹೇಳಿದ್ರು. ಬಟ್ ಇಲ್ಲಿ ಎಲಿಮಿನೇಷನ್ ಮಾಡ್ತಾರಾ ಇಲ್ಲ ಅಂತ ಕೂಡ ಇಲ್ಲಿ ಕಾದು ನೋಡಬೇಕಿದೆ. ಮತ್ತೆ ಇವಾಗಷ್ಟೇ ಒಂದು ಕಲರ್ಸ್ ವಾಹಿನಿ ಕಡೆಯಿಂದ ಒಂದು ಫೋಟೋ ಕೂಡ ಇಲ್ಲಿ ಬಿಟ್ಟಿದ್ರು. ಫಸ್ಟ್ ಇಲ್ಲಿ ಕಾಕ್ರೋಚ್ ಸುಧಿಯವರು ಮತ್ತೆ ಅಶ್ವಿನಿ ಗೌಡ ಅವರು, ಮಾಳು ಅವರು ಮತ್ತೆ ಇಲ್ಲಿ ಸ್ಪಂದನ ಅವರು, ಈಗ ಮೂರು ಜನ ಫೈನಲಿಸ್ಟ್ ಆಗಿದ್ದಾರೆ. ಇದರಲ್ಲಿ ಯಾರಿಗೆ ನೀವು ಸಪೋರ್ಟ್ ಮಾಡ್ತೀರಾ ಅಂತ ಕೂಡ ಇಲ್ಲಿ ಕೇಳಿದ್ರು. ಅಂದ್ರೆ ಇವಾಗ ಮೂರನೇ ವಾರ ಫೈನಲ್ಸ್ ಇದೆ ಅಂತ ಕೂಡ ಇಲ್ಲಿ ಹೇಳಿದ್ರು. ಅಂದ್ರೆ ಎರಡು ಸತಿ ಇಲ್ಲಿ ಫೈನಲ್ಸ್ ಇದೆಯಲ್ಲ, ಅದಕ್ಕೋಸ್ಕರನೇ ಇಲ್ಲಿ ಮೂರು ಜನ ಜಂಟಿ ತಂಡದಿಂದ ಇಲ್ಲಿ ಇಬ್ಬರು ಸೆಲೆಕ್ಟ್ ಆಗಿದ್ದಾರೆ, ಒಂಟಿ ತಂಡದಿಂದ ಇಲ್ಲಿ ಒಬ್ಬರು ಸೆಲೆಕ್ಟ್ ಆಗಿದ್ದಾರೆ. ಅಂದ್ರೆ ಇವಾಗ ಆಲ್ಮೋಸ್ಟ್ ನಾ ನಾಲ್ಕು ಜನ ಇಲ್ಲಿ ಫೈನಲಿಸ್ಟ್ ಆದಂಗೆ ಆಯ್ತು. ಇದರಲ್ಲಿ ಏನ್ ಟ್ವಿಸ್ಟ್ ಕೊಡ್ತಾರೆ ಅಂತ ಕೂಡ ಇಲ್ಲಿ ಕಾದು ನೋಡಬೇಕಿದೆ. ಮತ್ತೆ ಇದ್ರ ಜೊತೆಗೆ ಇನ್ನೊಂದು ಏನಪ್ಪಾ ಅಂತಂದ್ರೆ, ಈಗ ಎಲಿಮಿನೇಟ್ ಆಗ್ಲಿ ಆಗದೆ ಇರ್ಲಿ, ಇದು ಅಂದ್ರೆ ಗುಂಪು ಗುಂಪಾಗಿ ಕಳಿಸ್ತೀನಿ ಅಂತ ಅಂದ್ಬಿಟ್ಟು ಇಲ್ಲಿ ಬಿಗ್ ಬಾಸ್ ಅವರೇ ಹೇಳಿದ್ರು. ಒಬ್ಬರೇ ಕೂಡ ಹೋಗ್ಬೋದು, ಜಂಟಿ ಒಂಟಿ ಯಾರು ಬೇಕಾದ್ರೂ ಹೋಗ್ಬೋದು, ಗುಂಪು ಗುಂಪಾಗಿ ಬೇಕಾದ್ರೂ ಹೋಗ್ಬಹುದು ಅಂತ ಹೇಳಿದ್ರು. ಮತ್ತೆ ಕಳೆದ ವಾರ ಇಲ್ಲಿ ಕಿಚ್ಚ ಸುದೀಪ್ ಅವ್ರು ಕೂಡ ಇಲ್ಲಿ ಹೇಳಿದ್ರು, ಯಾಕಂತಂದ್ರೆ ಇಲ್ಲಿ ಗುಂಪು ಗುಂಪಾಗಿ ಹೋಗ್ಬೋದು, ಫಿಫ್ಟಿ ಪರ್ಸೆಂಟ್ ಅಷ್ಟು ನಿಮ್ಮಿಂದ ಇಲ್ಲಿ ಹೊರಗಡೆ ಹೋಗೋರು ಕೂಡ ಇರಬಹುದು, ಒಂದು ಬ್ಯಾಚ್ ಕೂಡ ಇಲ್ಲಿ ರೆಡಿ ಇದೆ ಅಂತ ಹೇಳಿದ್ರಲ್ಲ. ಮತ್ತೆ ನಿನ್ನೆನೂ ಕೂಡ ಅಂದ್ರೆ ನಿನ್ನೆ ಎಪಿಸೋಡ್ ಶನಿವಾರ ಎಪಿಸೋಡಲ್ಲೂ ಕೂಡ ಇಲ್ಲಿ ಹೇಳಿದ್ರು, ಆಲ್ಮೋಸ್ಟ್ ಯಾರ್ಯಾರು ಇಲ್ಲಿ ಸ್ವಲ್ಪ ನೀಟಾಗಿ ಆಟ ಆಡ್ತಾ ಇಲ್ಲ, ಆಟ ಆಡಬೇಕಾಗತ್ತೆ, ನಿಮ್ಮ ಬದಲು ಇಲ್ಲಿ ಬೇರೆಯವರು ಕೂಡ ರೀಪ್ಲೇಸ್ ಇದ್ದಾರೆ ಅಂತ ಹೇಳಿದ್ರು. ಇಲ್ಲಿ ಸುಮಾರು ಆರು ಜನ ಇಲ್ಲಿ ವೈಲ್ಡ್ ಕಾರ್ಡಲ್ಲಿ ಎಂಟ್ರಿ ಕೊಡ್ತಾರೆ ಅನ್ನೋ ಇನ್ಫಾರ್ಮೇಶನ್ ಸಿಗ್ತದೆ. ಇಲ್ಲಿ ಮಿಡ್ ವೀಕ್ ಎಲಿಮಿನೇಷನ್ ಮಾಡ್ತಾರಾ ಇಲ್ಲ ಅಂತಂದ್ರೆ ಗುಂಪಾಗಿ ಕಳಿಸ್ಬಿಡ್ತಾರಾ ಅಂತ ಕೂಡ ಇಲ್ಲಿ ಕಾದು ನೋಡಬೇಕಿದೆ. ಸೊ ವೀಕ್ಷಕರೇ, ಸದ್ಯ ಇವಾಗ ಬಿಟ್ಟಿರೋ ಪ್ರೋಮೋ ಬಗ್ಗೆ ಮತ್ತೆ ಇವಾಗ ಬಿಗ್ ಬಾಸ್ ಮನೆಯಲ್ಲಿ ಯಾರು ಡೌರಾಣಿ, ಕುತಂತ್ರಿ ಯಾರಿಲ್ಲಿ, ಮತ್ತೆ ಬೇಜವಾಬ್ದಾರಿ ಯಾರು ಅಂತ ನೀವು ಅನ್ಕೊಂಡಿದ್ದೀರಾ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.